ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ V D three five news. ನಾನು ವಿಶ್ವನಾಥ್ ಗಾಯಕ್ವಾಡ್. ಇಂದು ಬೀದರ್ ಜಿಲ್ಲೆಯ ಕಾಡ್ವಾದ್ ಗ್ರಾಮ ಪಂಚಾಯತಿಯಲ್ಲಿ ಬರುವ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸಂಪೂರ್ಣವಾಗಿ ಎಂಬತ್ತು ಲಕ್ಷ ಮೊತ್ತದಲ್ಲಿ ಒಂದು ಕೆಲಸವನ್ನು ಆಗಿದೆ ಎಂದು ಅಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಕೂಲಿ ಕಾರ್ಮಿಕರು ಅವರ ಒಂದು ಅನಿಸಿಕೆ ಹೇಳಿದ್ದಾರೆ. ಹಾಗೆ ಎಂಬತ್ತು ಲಕ್ಷದ ಕಾರ್ಯವನ್ನು ಸಂಪೂರ್ಣವಾಗಿ ಇಲ್ಲಿ ಕೆಲಸ ನಡೀತಾ ಇದೆ. ಇಲ್ಲಿನ ಕೂಲಿ ಕಾರ್ಮಿಕರಿಗೆ ಅವರ ಭತ್ಯೆ ಸರಿಯಾದ ಸಮಯಕ್ಕೆ ಸಿಗುತ್ತದೆ ಎಂದು ಅಲ್ಲಿನ ಕೂಲಿ ಕಾರ್ಮಿಕರು ಮಾತಾಡಿದಾಗ ಅವರು ಹೇಳಿದರು.
ನಿಮ್ಮ ಹೆಸರು ಏನದ ರೀ?
ಇಲ್ಲಿ ನೋಡೋಣ.
ಭಾಳ ಕೆಲಸ ಅದ ರೀ.
ಹಾಂ, ಇಲ್ಲಿ ಎಷ್ಟು ತಿಂಗಳಾಯ್ತು ನೀವು ಕೆಲಸ ಮಾಡತ್ತೀರಿ ಇದು ನರೇಗಾ ಕೆಲಸದಾಗ?
ಮತ್ತು ಒಂದು ಒಂದು ತಿಂಗಳು ಐತ್ರಿ.
ಒಂದು ತಿಂಗಳಾಯ್ತಾ?
ಹಾಂ ರೀ.
ನಿಮ್ಗೆ ಕೂಲಿ ಅದು ಕರೆಕ್ಟ್ ಕೊಡ್ಲತ್ತಾರ?
ಹಾಂ ರೀ, ಕೊಡ್ಲತ್ತಾರೆ.
ಬಂದ ಬಂದಾವ ನಿಮ್ಮ ಅಕೌಂಟಿಗೆ ಬಿಡ್ಲತ್ತಾವ?
ಹಾಂ ರೀ, ಹಾಂ ರೀ ಸರ್.
ಇಲ್ಲಿ ತನಕ ಈಗ ಎಷ್ಟು ಕೆ ಇದು ಏನು ಕೆಲಸ ಮಾಡತ್ತೀರಿ ಇದು?
ಲೇಬರ್ ಲೇಬರ್ ತಂದೆ ರೀ.
ಇಲ್ಲ, ಲೇಬರ್ ದಂಧೆ ಅಂದ್ರೆ ಇದು ಏನು ನಾಲಿ ಕೆಲಸ ಮಾಡತ್ತೀರಿ, ಏನು ಕೆಲಸ ಮಾಡತ್ತೀರಿ?
ಹಾಂ ರೀ ಸರ್, ನನ್ನ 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 ನಾಲಿನೇ ಅದ ರೀ.
ಹೆಂಗೆ ಅಮ್ಮ, ನಿಮ್ಮ ಹೆಸರೇನು?
ಲಕ್ಷ್ಮಿ ರೀ.
ಲಕ್ಷ್ಮಿ ಅವರೇ, ನೀವು ಇಲ್ಲಿ ಎಷ್ಟು ದಿವಸ ಆಯ್ತು ಕೆಲಸ ಮಾಡ್ಲತ್ತೀರಿ?
ಐದು ವಾರ ಆಯ್ತು ರೀ.
ನಿಮ್ಮ ಕೂಲಿ ಅದು ಕೊಡ್ಲತ್ತಾರ ನಿಮ್ಮ ಅಧ್ಯಕ್ಷರು?
ಹ್ಞೂ ರೀ, ಕೊಡ್ಲತ್ತಾರ.
ಏನು ಏನಾರ ಕಮಿಷನ್ ತೊಗೊಂಡು ಕೂಲಿ ಕೊಡ್ಲತ್ತಾರ?
ಇಲ್ಲ ರೀ, ಇಲ್ಲ ಇಲ್ಲ ಇಲ್ಲ, ಬರಬರ ಕೊಡ್ಲತ್ತಾರ.
ಹಾಂ, ಬರಬರ್ ಕೊಡ್ಲತ್ತಾರ?
ಹ್ಞೂ ರೀ.
ಇಲ್ಲ, ಯಾಕಂದ್ರೆ ಒಂದೊಂದು ಕಡೆ ಎಲ್ಲ ಅಧ್ಯಕ್ಷರು ಏನು ಮಾಡ್ತಾರ ಅಂದ್ರೆ ಸುಮ್ಮನೆ ಕೆಲ್ಸಕ್ಕೆ ಹಚ್ಚಿ ದುಡ್ಡು ಕಡಿಮೆ ಮಾಡ್ಕೊಡ್ತಾ ಇದಾರೆ, ಹಂಗೇನೆ ಮಾಡ್ಲತ್ತಾರ ನಿಮ್ಮ ಅಧ್ಯಕ್ಷರು?
ಇಲ್ಲ ರೀ, ಇಲ್ಲ ಇಲ್ಲ.
ಯಾರ ನಿಮ್ದು ಅಧ್ಯಕ್ಷರು? ಯಾರ ಪಂಚಾಯತ್ ಅಧ್ಯಕ್ಷರು ಯಾರ?
ಇಲ್ಲ ಇಲ್ಲ, ಗೊತ್ತು ರೀ.
ನೀವೆಲ್ಲ ಎಷ್ಟು ದಿವಸ ಆಯ್ತು ಕೆಲಸ ಮಾಡತ್ತೀರಿ?
ನಾವು ಭೀ ಐದು ವಾರ ಆಯ್ತು.
ಇದು ಏನು ಕೆಲಸ ಮಾಡತ್ತೀರಿ ಅಮ್ಮ ಈಗ?
ನಾಲಿ ಕೆಲಸ.
ಹಾಂ, ಯಾವ್ದಾರ ಇದ್ದೀರಿ ನೀವು?
ತಾವು ನೋಡ್ತಾ ಇದ್ದೀರಿ ಗ್ರಾಮ ಪಂಚಾಯತ್ ಕಾರ್ಯಾಲಯ ಕಾಡ್ವಾದ್. ಇವಾಗ ನೇರವಾಗಿ ಈ ಗ್ರಾಮ ಪಂಚಾಯತ್ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳಾದ ಜ್ಞಾನೇಶ್ವರ್ ಅವರೊಂದಿಗೆ ಅವರ ಒಂದು ಅನಿಸಿಕೆ, ಅವರು ಕೆಲಸವನ್ನು ಜಾಯಿನ್ ಆಗಿಬಿಟ್ಟು ಎರಡು ತಿಂಗಳು ಕಳೆದಿದೆ. ಎರಡು ಎರಡು ತಿಂಗಳ ಅಂತರದಲ್ಲಿ ಅವರು ಎಂಬತ್ತು ಲಕ್ಷದ ಒಂದು ಕಾರ್ಯವನ್ನು ಮಾಡಿ ಮುಗಿಸಿದ್ದಾರೆ. ನೋಡೋಣ ಅವರು ಯಾವ ಥರ ಮಾಡಿದ್ದಾರೆ ಎಂದು ಅವರಿಂದಲೇ ಕೇಳಿ ಪಡೆಯೋಣ.
ಸರ್ ನಮಸ್ಕಾರ. ನನ್ನ ಹೆಸರು ಜ್ಞಾನದೇವ ಅಥವಾ ಜ್ಞಾನೇಶ್ವರ ಅಂತ ಕರೀತಾರ. ನಾನು ಕಾಡವಾಡ ಪಂಚಾಯತ್ ಪಿ ಡಿ ಇದ್ದೇನೆ. ನಾನು ಕಾಡವಾಡ ಗ್ರಾಮ ಪಂಚಾಯತಿಗೆ ದಿನಾಂಕ ನಾಲ್ಕು ದಿನಾಂಕ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ.
ಅಂದರೆ ಏಪ್ರಿಲ್ ತಿಂಗಳ ಎರಡನೇ ತಾರೀಕಿನಿಂದ ಇಲ್ಲಿವರೆಗೆ, ಅಂದರೆ ಇವತ್ತು ತಾರೀಕು ಹದಿನಾರು, ಹದಿನೈದು ಹದಿನೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ವರೆಗೆ ಕಾಡವಾಡ ಗ್ರಾಮ ಪಂಚಾಯತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಲ್ಲಿ ಸುಮಾರು ಎಂಬತ್ತು ಲಕ್ಷದವರೆಗೆ, ಅಂದರೆ ಎಂಬತ್ತು ಲಕ್ಷದವರೆಗೆ ಒಂದು ಎರಡೂವರೆ ತಿಂಗಳಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಅದು ಪೂರ್ತಿಯಾಗಿ ಕೂಲಿಕಾರರ ಮುಖಾಂತರ ಉದ್ಯೋಗ ಖಾತ್ರಿ ಕೆಲಸ ಮಾಡಿಸಿದ್ದೀವಿ. ಎಲ್ಲ ಸುಮಾರು ಆರುನೂರು ಜನ ಕೂಲಿಕಾರರು ದಿನಾಲು ಕೆಲಸ ಮಾಡಿರುತ್ತಾರೆ ಮತ್ತು ಅವರಿಗೆ ಎಲ್ಲ ಎಂಬತ್ತು ಲಕ್ಷ ರೂಪಾಯಿ ಕೂಡ ಕೂಡ ಬ್ಯಾಂಕ್ನಿಂದ ಡ್ರಾ ಆಗಿರ್ತದೆ. ಇದು ನಮ್ಮ ಪಂಚಾಯತಿನ ಎರಡೂವರೆ ತಿಂಗಳಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಅದು ಅಲ್ಲದೆ ಎಲ್ಲ ಪಂಚಾಯತ್ ಸದಸ್ಯರು ಕೂಡ ಉದ್ಯೋಗ ಖಾತ್ರಿಯಲ್ಲಿ ತುಂಬಾ ಸಂತೋಷದಿಂದ ಅವರು ನಮಗೆ ಈ ಎರಡೂವರೆ ತಿಂಗಳಲ್ಲಿ ಇಷ್ಟೊಂದು ಕೆಲಸ ಮಾಡಿದಾರಂತ ಹೆಮ್ಮೆಯಿಂದ ನಮಗೆ ಹೇಳ್ಕೊಂಡಿದ್ದಾರೆ. ಅದಲ್ಲದೆ ಹದಿನೈದು ಹಣಕಾಸಿನಲ್ಲಿ ಕಳೆದ ಅವರು ಮಾಡಿರುವ ಬಾಕಿ, ಮೊದಲಿನ ಪಂಚಾಯತ್ ಅಧ್ಯಕ್ಷರು ಮತ್ತು ಪಿ ಡಿ ಅವರು ಮಾಡಿರೋ ಬಾಕಿ ಅದೆಲ್ಲ ದುಕಾನ್ದಾರ್ ಮತ್ತು ಮೆಕ್ಯಾನಿಕ್ದವರಿಗೆ ಅವ್ರದ್ದು ಏನ್ ಮಾಡಿದ್ದು ಬಾಕಿ ಅದೆಲ್ಲ ಹದಿನೈದು ಹಣಕಾಸಿನಲ್ಲಿ ಕೊಟ್ಟು ಬಿಟ್ಟಿದ್ದೀವಿ. ಮತ್ತು ಇತಾರೆ ಊರಲ್ಲಿರ್ತಕ್ಕಂಥ ಚರಂಡಿ ವ್ಯವಸ್ಥೆ, ಬೀದಿ ದೀಪಗಳು, ಇದೆಲ್ಲ ಕೆಲಸ ಮಾಡಿಸ್ತಾ ಇದ್ದೀವಿ. ಮೊನ್ನೆ ಕಾಡವಾಡದಲ್ಲಿ ಮತ್ತು ಕಾಶಂಪುರದಲ್ಲಿ ಬಿ ಏನ್ ಮಾಡಿದ್ದೇವೆ ಅಂದ್ರೆ ಎಲ್ಲ ಶೌಚಾಲಯ, ಇದು ಸ್ವಚ್ಛತೆ ಕಾರ್ಯಕ್ರಮ, ಸ್ವಚ್ಛತೆಯನ್ನು ಮಾಡಿಸಿದೀವಿ. ಎಲ್ಲ ಊರೆಲ್ಲ ಸ್ವಚ್ಛತೆ ಮಾಡಿಸಿದೀವಿ. ಮತ್ತೆ ನಿನ್ನೆ ಏನಾಗಿತ್ತಂದ್ರೆ ಕಾರವಾರ ಆ ಹನುಮಂತ ಹನುಮನ್ ಮಂದಿರ ಹತ್ತಿರ ಏನಾಗಿತ್ತಂದ್ರ ಅದು ಮೊನ್ನಿನ ದಿನ ಒಂದೇ ದಿನ ಅದು ಪೈಪ್ ಅದ್ರ ಮೇಲಿನ ಒಂದು ವಾಹನ ಹಾದು ಹೋಗಿರೋದ್ರಿಂದ ಅದು ಪೈಪ್ ಹೊಡೆದಿತ್ತು. ಅದನ್ನು ಮೆಕ್ಯಾನಿಕ್ದವರಿಗೆ ಮತ್ತು ವಾಟರ್ ಮ್ಯಾನ್ದವರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ರು ಕೂಡ ಅವ್ರು ಬೇಗ ಒಂದ್ ಮಾಡಿದಿಲ್ಲ. ಅದು ಪೈಪ್ ಕಬ್ಬಿಣದಾಗಿರೋದ್ರಿಂದ ಕಬ್ಬಿಣ ಪೈಪು ಮಾರ್ಕೆಟ್ ಮಾರ್ಕೆಟ್ ನಲ್ಲಿ ಈಗ ಅಷ್ಟು ಸುಲಭವಾಗಿ ಸಿಗ್ ಸಿಗದೇ ಇರೋದ್ರಿಂದ ಆ ಪೈಪ್ ತರಿಸ್ಲಿಕ್ಕೆ ಆಗ್ಲಿಲ್ಲ. ಅದನ್ನು ತರಿಸ್ಲಿಕ್ಕೆ ನಾವು ದುಕಾನ್ದಾವರಿಗೆ ಹೇಳಿದ್ದೀವಿ. ಅವ್ರು ಇಂದು ಅವ್ರು ಕೊಟ್ಟಿ ಕೊಡ್ತಾ ಅಂತ ಹೇಳಿದ್ದಾರೆ. ಅದನ್ನು ಪೂರ್ಣವಾಗಿ ನಾವು ಸರಿಯಾಗಿ ಮಾಡ್ತೀವಿ ಅಂತ ನಾವು ಭರವಸೆ ಕೊಡ್ತೀವಿ. ಅದ್ರ ಮುಖಾಂತರ ಏನಾಗಿತ್ತಂದ್ರೆ ಸ್ವಲ್ಪ ಆ ಆ ವಿಷಯದ ಬಗ್ಗೆ ನೀರಿಂದು ಪೈಪ್ ಹೊಡೆದಿದ್ದು ಅದರಲ್ಲಿ ಕಲ್ಮಶ ಸೇರ್ತದೆ, ಹಂಗೆ ಸೇರ್ತದೆ, ಹಿಂಗ್ ಸೇರ್ತದೆ ಅಂತ ಎಲ್ಲ ಹೇಳಿದ್ರು ಊರ್ ಜನ. ಅದು ಕೂಡ ಆ ರೀತಿ ಆಗಿಲ್ಲ, ಏನೂ ಆಗಿಲ್ಲ. ಅದನ್ನು ಸರಿ ಮಾಡಿಕೊಡ್ತೀವಿ, ಅದು ಇವತ್ತೇ ನಾವು ಮಾಡ್ಕೊಡ್ತೀವಿ ಅಂತ ನಾವು ನಾ ಹೇಳ್ಕೊತಾ ಇದ್ದೀನಿ. ಮತ್ತೆ ಜನರ ಅಭಿಪ್ರಾಯ, ಜನರು ಕೂಡ ಕೆಲಸ ಆಗ್ತಾ ಇದೆ ಅಂತ ಹೇಳ್ಕೊಂಡಿದ್ದಾರೆ. ನಾನು ಹೇಳದೆ ಅಷ್ಟೇ ಅಲ್ಲ, ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಅದ್ರ ಬಗ್ಗೆ ಒಂದೆರಡು ಮಾತಾಡ್ತಾರ. ಅವ್ರಿಗೆ ಕೂಡ ನೀವು ಕೇಳ್ಬೋದು, ನಾವು ಏನ್ ಮಾಡಿದೀವಿ ಏನಿಲ್ಲ ಅಂತ ಅವ್ರು ಕೂಡ ನೀವು ಕೇಳ್ಬೋದು.
ನಮಸ್ಕಾರ, ನಾವು ಮರ್ಜಾಪುರ ಗ್ರಾಮದ ಹ್ಮ್, ಗ್ರಾಮ ಪಂಚಾಯತ್ ಮೆಂಬರ್ ಇದ್ದೇವೆ. ಕಾಡವಾದ ಗ್ರಾಮ, ಕಾಡವಾದ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದೇವೆ. ನಾವು ಎನರ್ಜಿ ದಂಧೆ ಮಾಡಿಸ್ತೀವಿ. ಪಿ ಡಿ ಅವರು, ಅಧ್ಯಕ್ಷರು ಎಲ್ಲರೂ ಕಲ್ಸಿ ದಂಧೆ ಕೊಟ್ಟರು ನಮಗ. ಎಲ್ಲ ಚಲೋ ಮಾಡ್ಸ್ಯಾರ. ನಮ್ಮಲ್ಲಿ ಮೆಚ್ಚಿಯಾರ ಅವೆಲ್ಲ ಮಾಡ್ಸ್ಯಾರ. ಮಾಡತ್ತಾರ ಕೆಲಸ ಆಗ್ಯಾವ, ಎಲ್ಲ ಸರಿ ಆಗ್ಯಾವ. ನಾವು ಹೊಸ ಲೇಬರ್ ದಂಧೆ ಮಾಡ್ಯಾರ, ಮನೆ ಮನೆ ದಂಧೆ ಕೊಟ್ಟಿದ್ದೇವೆ.
ಅಲ್ಲಿದ್ದ ಗ್ರಾಮ ಪಂಚಾಯತ್ ಸದಸ್ಯರೊಂದಿಗೆ ಮಾತನಾಡಿದಾಗ ಅವರು ನಮ್ಮ ಗ್ರಾಮ ಪಂಚಾಯತ್ ಏನು ಅಧಿಕಾರಿಗಳು ಪಿ ಡಿ ಆಫೀಸರ್ ಬಂದಿದ್ದಾರೆ, ಅವರ ಥರ ಕೆಲಸ ಅವರಷ್ಟಷ್ಟು ಬೇಗನೆ ಕೆಲಸ ಯಾರೂ ಮಾಡಿಲ್ಲ, ಅದು ನಮ್ಮ ಪುಣ್ಯ ಅಂತ ಹೇಳಬಹುದು. ಯಾಕಂದರೆ ಸಾಕಷ್ಟು ಅಧಿಕಾರಿಗಳು ಬಂದು ಹೋದರು, ಇವರು ಕೇವಲ ಒಂದು ಎರಡು ಬಂದುಬಿಟ್ಟು ಇವರು ಏಪ್ರಿಲ್ ಅಂದು ಜಾಯ್ನ್ ಆಗಿದ್ದ ನಂತರ ಇವರು ಮೊದಲನೇ ಒಂದು ಕೆಲಸ ಕೈಗೊಂಡ ಕ ಕೆಲಸ ಯಾವ ಥರ ಇದೆ ಅಂದರೆ ನ ಎಂಬತ್ತು ಲಕ್ಷದ ಕಾಮಗಾರಿ ಇಲ್ಲಿ ಅದು ನರೇಗಾ ಆಗ್ಬೋದು. ಇದೇ ಥರ ಒಂದು ಮರ್ಜಾಪುರ್, ಖಾಶಂಪುರ್ ಹಾಗೂ ಕಾಡ್ವಾದ್ಗಳಲ್ಲಿ ಅವರ ಒಂದು ಸಹಾಯದಿಂದ, ಅವರೊಂದು ಬೆಂಬಲದಿಂದ ಗ್ರಾಮ ಪಂಚಾಯತ್ ಕಾಡ್ವಾದ್ ವತಿಯಿಂದ ನರೇಗಾ ಕೆಲಸಕ್ಕೆ ಒಂದು ನಮಗೆ ಜಯ ಸಿಕ್ಕಿದೆ. ಇಲ್ಲಿನ ಕಾರ್ಮಿಕರಿಗೆ ಸಹ ದಿನಕೂಲಿ ಸಿಗುವಂತೆ ಮಾಡಿದ ನಮ್ಮ ಜ್ಞಾನೇಶ್ವರ್ ಸರ್ ಅವರಿಗೂ ಸಹ ಧನ್ಯವಾದ ಹೇಳುತ್ತೇವೆ ಎಂದ ಅಲ್ಲಿನ ಸದಸ್ಯರು. ಮುಂಬರುವ ದಿನಗಳಲ್ಲಿ ಇದೇ ಥರ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಇನ್ನಷ್ಟು ಸಾಕಷ್ಟು ಕಾಮಗಾರಿಗಳು ಸಹ ನಾವು ಅವರ ಒಂದು ನೆರವಿನಿಂದ, ಸರ್ಕಾರದ ಒಂದು ಅನುದಾನದಿಂದ ನಾವು ಚೆನ್ನಾಗಿ ಮಾಡಿ ತೋರಿಸುತ್ತೇವೆ. ನಾವೊಂದು ಗ್ರಾಮ ಪಂಚಾಯತ್ ಕಾಡ್ವಾದನ್ನು ಒಂದು ಅಭಿವೃದ್ಧಿ ಮಟ್ಟದಲ್ಲಿ ತರುತ್ತೇವೆ ಎಂಬುದನ್ನು.
ನಾನು ಮಲಿಕ್ ಮರ್ಜಾಪುರ್ ಗ್ರಾಮದ ಪಂಚಾಯತ್ ಸದಸ್ಯನಾಗಿದ್ದೇನೆ. ನನ್ನ ಹೆಸರು ಶಾಂತಕುಮಾರ್ ಬಂಬುಳಗಿ ಮರ್ಜಾಪುರ್. ನಾನು ಇವತ್ತ ನನ್ನ ಮರ್ಜಾಪುರ್ನಲ್ಲಿ ಖಾತ್ರಿ ಉದ್ಯೋಗ ಕೆಲಸಗಳು ಹರ್ ಮನಿ ಮನಿ ಹರು ಜನರು ನಮ್ಮ ಊರಾಗ ಎಲ್ಲಾ ಜನರಿಗೆ ಇವತ್ತು ಕೆಲಸ ಕೊಟ್ಟಿದ್ದೇವೆ ನಾವು ಸದಸ್ಯರಾಗಿ. ನಾವು ಮರ್ಜಾಪುರ್ ಗ್ರಾಮದಲ್ಲಿ ಐದು ಮಂದಿ ಸದಸ್ಯರು, ಐದು ಜನ ಕಲ್ತಿ ಎಲ್ಲಾ ಮೀಟಿಂಗ್ಗಳಿಗೆ ಒಪ್ಪಿಸಕಿ ಎಲ್ಲಾ ಜನರಿಗೆ ಗೊತ್ತೇನಪ್ಪಾ ಅಂದ್ರೆ ನಮ್ಮ ಊರಾಗ ಗರೀಬ್ ಜನರು ಏನಪ್ಪಾ ಅಂದ್ರೆ ಹರ್ ಮನಿ ಮನಿ ಏನಪ್ಪಾ ಅಂದ್ರೆ ಉದ್ಯೋಗ ಖಾತ್ರಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಎಲ್ಲರಿಗೂ ದುಡ್ಡು ಪಡೆದಿದ್ದಾರೆ, ಎಲ್ಲರೂ ದುಡ್ಡು ಬಂದವ ಎಲ್ಲರಿಗೆ. ನಮ್ಮ ಪಿ ಡಿ ಅವರು ಕಾರೋದ್ ಪಂಚಾಯತ್ ಪಿ ಡಿ ಅವ್ರು ಬಂದಿದ್ದು ಇವತ್ತೇನಪ್ಪಾ ಅಂದ್ರೆ ನಮ್ಮ ಜನರು ಬಹಳ ಖುಷಿ ಪಡಿತಾ ಇದ್ದಾರೆ. ಇವತ್ತು ಎಷ್ಟು ಕೆಲಸ ಆಗ್ಯದ ಅಂದ್ರ ಈ ಹೊಸ ಪಿ ಡಿ ಬಂದರ ಇವ್ರ ಮುಖಾಬ್ಜನಿಂದ ಅಧ್ಯಕ್ಷರಿಂದ ಇವತ್ತು ಇಷ್ಟೇ ಕೆಲಸ ಆಗ ಕಾರಣ ಅಂದ್ರೆ ಅಧ್ಯಕ್ಷ ಪಿ ಡಿ.
ಯಾವ್ಯಾವ ತರ ಕೆಲಸ ಮಾಡಿಸಿದಿರಿ ನೀವು?
ನಾಲಾ ಟ್ರೈನಿಂಗ್ ಇನ್ನ ಮೆಟಲ್ ಕೆಲಸ ಆಗಿಲ್ಲ. ಮೆಟಲ್ನು ರೈತರಿಗೆ ಮಾಡ್ಕೊಡೋದದ, ಅದನ್ನು ಮಾಡ್ಲಕ್ ಹಚ್ತೇವು. ಪಿ ಡಿ ಅವ್ರ ಅಂದಾರ ಅದನ್ನು ನಾವು ಮಾಡ್ಲಕ್ ಹಚ್ಚಾರಿ, ಅಧ್ಯಕ್ಷರು ಅಂದ್ರ ಅದನ್ನು ಮಾಡ್ಲಕ್ ಹಚ್ಚಾರಿ. ಈಗೇನಪ್ಪಾ ಅಂದ್ರ ನಾಲಾ ಟ್ರೈನಿಂಗ್ ಕೆಲಸಗಳೇನವ, ನಾಲಾ ಟ್ರೈನಿಂಗ್ ಎಲ್ಲೆಲ್ಲಿ ರೋಬೋಟ್ ಇದ್ದದ ಅಷ್ಟು ಕೆಲಸ ಮಾಡ್ಬಿಟ್ಟಿದ್ದೇವೆ.